ಇರೋದು ಬುದ್ಧನ ಉಪದೇಶದಿಂದ ಪರಿವರ್ತನೆ ಆದಂತಹ ಅನಾಥಪಿಂಡಿಕನ ಪರಿವರ್ತನೆ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಬನ್ನಿ, ಹಾಗಾದರೆ ಅನಾಥಪಿಂಡಿಕನ ಪರಿವರ್ತನೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಯಾವ ರೀತಿ ಅವರು ಬುದ್ಧನ ಉಪದೇಶದ ಮೂಲಕ ಪರಿವರ್ತನೆಗೊಂಡ್ರು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಕೋಸಲ ರಾಜ್ಯದ ರಾಜಧಾನಿಯಾದ ಶ್ರಾವಸ್ತಿಯಲ್ಲಿ ಸುದತ್ತನೆಂಬುವನಿದ್ದ. ಕೋಶಲವನ್ನು ಪಸೇ ಪಸೇನ್ಜಿತ್ ಅಂದರೆ ಪ್ರಸನ್ನಜಿತ ಅಂತ ನಾವು ಕರಿತೀವಿ ಎಂಬುವವನು ಆಳ್ವಿಕೆಯನ್ನು ಮಾಡ್ತಿದ್ದ. ಸುದತ್ತನು ರಾಜನ ಕೋಶಾಧಿಕಾರಿಯಾಗಿದ್ದ. ಬಡವರಿಗೆ ಅವನು ತೋರಿಸುತ್ತಿದ್ದ ಔದಾರ್ಯದಿಂದಾಗಿ ಅವನಿಗೆ ಅನಾಥಪಿಂಡಿಕನೆಂದು ಹೆಸರಾಯಿತು. ಅಂದರೆ ನಿಮಗೆ ಈಗಲ ಗೊತ್ತಾಯ್ತಲ್ಲ, ಕೋಸಲವನ್ನು ಪಸೇನ್ಜಿತ್ ಅಂದರೆ ಪ್ರಸನ್ನಜಿತ ಎಂಬುವನು ಆಳ್ತಿದ್ದ. ಅವನು ಸುದತ್ತನ ರಾಜನ ಕೋಶಾಧಿಕಾರಿಯಾಗಿ ಬಡವರಿಗೆ ಅವನು ತೋರಿಸುತ್ತಿದ್ದಂತಹ ಔದಾರ್ಯದಿಂದಾಗಿ ಅವನಿಗೆ ಅನಾಥಪಿಂಡಿಕನೆಂದು ಹೆಸರನ್ನು ಬಂತು. ಹಾಗೆ ಭಗವಾನನು ರಾಜಗೃಹದಲ್ಲಿದ್ದಾಗ ಅನಾಥಪಿಂಡಿಕನು ತನ್ನ ಸ್ವಂತ ಕಾರ್ಯದ ದೆಸೆಯಿಂದಾಗಿ ಅಲ್ಲಿಗೆ ಹೋಗಬೇಕಾದ ಪ್ರಸಂಗ ಬರುತ್ತೆ. ಆವಾಗ ರಾಜಗೃಹದ ವರ್ತಕ ಸಂಘದ ಮುಖ್ಯಸ್ಥನಾದವನಿಗೆ ಅವನ ಸಹೋದರಿ ಸಾರಿ ಸೋದರಿಯನ್ನು ಕೊಟ್ಟಿತ್ತು. ಅವನು ಬಹಳ ಮನೆಯಲ್ಲಿ ಉಳಿದುಕೊಳ್ಳುತ್ತಿದ್ದ. ಅಂತಹ ಸಂದರ್ಭದಲ್ಲಿ ಅವನು ತನ್ನ ಸೋದರಿಯ ಮನೆಗೆ ಬಂದಾಗ ವರ್ತಕ ಸಂಘದ ಮುಖ್ಯಸ್ಥನಾಗಿದ್ದಂತಹ ಭಗವಾನನಿಗೂ ಅವನ ಭಿಕ್ಷುಗಳಿಗೂ ಎಷ್ಟು ಪ್ರಮಾಣದ ಅಡಿಗೆ ಮಾಡಿಸುವಲ್ಲಿ ನಿರತನಾಗಿದ್ದನೆಂದರೆ, ಅದನ್ನು ನೋಡಿದ ಸುದತ್ತನು ಮದುವೆ ಸಿದ್ಧತೆ ನಡೆಯುತ್ತಿದೆ ಅಥವಾ ರಾಜನನ್ನು ಆಮಂತ್ರಿಸಿರಬೇಕು ಎಂದು ಯೋಚಿಸ್ತಿರ್ತಾನೆ. ಆದರೆ ಸತ್ಯವನ್ನು ತಿಳಿದಾಗ ಭಗವಾನನು ನೋಡಬೇಕು ಎಂಬ ಕುತೂಹಲ ಉಂಟಾಗಿ ಅದೇ ರಾತ್ರಿ ಪವಿತ್ರಾತ್ಮನನ್ನು ನೋಡಲು ಹೊರಡ್ತಾರೆ. ಅನಾಥಪಿಂಡಿಕನ ಹೃದಯದ ಅತಿಶಯ ಗುಣವನ್ನು ಗ್ರಹಿಸಿದಂತಹ ಪವಿತ್ರಾತ್ಮನು ಅವನಿಗೆ ಸಾಂತ್ವನಗೊಳಿಸುವ ಭಾಷೆಯಲ್ಲಿ ಸುಖಾಗಮನ ಬಯಸ್ತಾನೆ. ತನ್ನ ಸ್ಥಾನದಲ್ಲಿ ಕುಳಿತುಕೊಂಡ ಮೇಲೆ ಅನಾಥಪಿಂಡಿಕನು ಯಾವುದಾದರೂ ಧಾರ್ಮಿಕ ವಿಷಯದ ಮೇಲೆ ಪ್ರವಚನ ಕೇಳಬೇಕೆಂಬ ತನ್ನ ಇಚ್ಛೆಯನ್ನು ಅವರು ವ್ಯಕ್ತಪಡಿಸ್ತಾರೆ. ಪವಿತ್ರ ಭಗವಾನನು ಅವನ ಇಚ್ಛೆಗೆ ಪ್ರತಿಕ್ರಿಯೆ ತೋರಿಸುತ್ತಾ ಹೀಗೆ ಕೇಳ್ತಾರೆ. ಏನಂತ ಅಂದರೆ, ನಮ್ಮ ಜೀವನವನ್ನು ರೂಪಿಸುವವರು ಯಾರು ಅಂತ ಕೇಳ್ತಾರೆ. ಆಗ ಈಶ್ವರನೆಂಬ ವ್ಯಕ್ತಿರೂಪದ ಸೃಷ್ಟಿಕರ್ತನೇ, ಈಶ್ವರನೇ ಅದನ್ನು ಮಾಡುವುದಾದರೆ ಆ ಸೃಷ್ಟಿಕರ್ತನ ಶಕ್ತಿಗೆ ಎಲ್ಲ ಜೀವಿಗಳು ಮೌನವಾಗಿ ಶರಣಾಗಬೇಕು. ಅವರೆಲ್ಲ ಕುಂಬಾರನ ಕೈಯಿಂದ ರಚಿತವಾದ ಮಡಿಕೆಗಳಂತಿರಬೇಕು.
ಪ್ರಪಂಚವನ್ನು ಈಶ್ವರನೇ ಮಾಡಿದ್ದರೆ ದುಃಖ ಅಥವಾ ವಿಪತ್ತು ಅಥವಾ ಪಾಪ ಇಂಥವ್ಯಾವುವೂ ಇರಬಾರ್ದು. ಏಕೆಂದರೆ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳೆರಡೂ ಅವನಿಂದಲೇ ಉಂಟಾಗುತ್ತವೆ ಎಂದಾಗುತ್ತದೆ. ಹಾಗಿಲ್ಲವಾದರೆ ಅವನ ಜೊತೆಗೆ ಬೇರೊಂದು ಕಾರಣವಿರಬೇಕು. ಆಗ ಅವನು ಸ್ವಯಂಭೂವಾಗುವುದಿಲ್ಲ. ಆದ್ದರಿಂದ ಈಶ್ವರನ ಕಲ್ಪನೆಯನ್ನು ನೀವು ಬಿಡಬೇಕಾಗಿದೆ ಅನ್ನೋದನ್ನು ಹೇಳ್ತಾರೆ. ಅಲ್ಲದೆ ಸ್ವಯಂಭುವು ಕಾರಣವಾಗಿರಲಾರನೆಂದು ಹೇಳಲಾಗಿದೆ. ಗಿಡವು ಬೀಜದಿಂದ ಹೊರಬರುವಂತೆ ನಮ್ಮ ಸುತ್ತಮುತ್ತಲಿನ ಎಲ್ಲ ವಸ್ತುಗಳು ಒಂದು ಕಾರಣದಿಂದ ಹೊರಬರುತ್ತವೆ. ಒಬ್ಬನೇ ಪರಮಾತ್ಮ ಎಲ್ಲ ರೀತಿಯ ವಸ್ತುಗಳಿಗೂ ಹೇಗೆ ಕಾರಣವಾಗಬಲ್ಲ? ಅದು ಅವೆಲ್ಲವನ್ನ ವ್ಯಾಪಿಸಿದರೆ ಅದೇ ಅವುಗಳನ್ನು ಖಂಡಿತವಾಗಿಯೂ ಸೃಷ್ಟಿಸಲಾರದು. ಹೀಗೆ ಅಲ್ಲದೆ ಆತ್ಮವೇ ಸೃಷ್ಟಿಕರ್ತನೆಂದು ಹೇಳಲಾಗುತ್ತದೆ. ಆದರೆ ಆತ್ಮವೇ ಸೃಷ್ಟಿಕರ್ತನಾದರೆ ಬರೀ ಸಂತೋಷದಾಯಕ ವಸ್ತುಗಳನ್ನೇಕೆ ಸೃಷ್ಟಿಸಲಿಲ್ಲ? ದುಃಖ ಮತ್ತು ಸುಖದ ಸಂಗತಿಗಳು ವಾಸ್ತವಿಕ ಹಾಗೂ ವಸ್ತುನಿಷ್ಠ, ಅವು ಆತ್ಮನಿಂದ ಮಾಡಲ್ಪಟ್ಟಿರಲು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಅಲ್ಲದೆ ಸೃಷ್ಟಿಕರ್ತನೂ ಇಲ್ಲ, ವಿಧಿಯೂ ಇಲ್ಲ, ಕಾರಣಕರ್ತವೂ ಇಲ್ಲ ಎಂಬ ವಾದಕ್ಕೆ ನೀನು ಎಂಬ ವಾದಕ್ಕೆ ನೀನು ಏನು ಮಾಡಬೇಕಾಗತ್ತೆ ಹೇಳ್ತಾ ಹೋಗ್ತಾರೆ. ಮತ್ತು ಈಶ್ವರನೇ ಪೂಜೆ, ಈಶ್ವರನೇ ಪ್ರಾರ್ಥನೆ ಮುಂತಾದ ಪಾಂಡಿತ್ಯಗಳನ್ನು ತ್ಯಜಿಸೋಣ. ನಿಷ್ಪ್ರಯೋಜಕ ಸೂಕ್ಷ್ಮ ವಿಚಾರಗಳೆಲ್ಲನೂ ಕೂಡ ನಾವೇನು ಮಾಡೋಣ, ಸೂಕ್ಷ್ಮ ವಿಚಾರಗಳೆಲ್ಲನ ಮುಳುಗಿರುವುದು ಬೇಡ. ಆತ್ಮವನ್ನು, ನಿಸ್ವಾರ್ಥತೆಯನ್ನು ತ್ಯಜಿಸೋಣ. ಎಲ್ಲವೂ ಕಾರಣತತ್ವಕ್ಕೆ ಅಧೀನವಾಗಿರುವುದರಿಂದ ಒಳ್ಳೆಯದನ್ನೇ ಆಚರಿಸೋಣ. ಏಕೆಂದರೆ ನಮ್ಮ ಒಳ್ಳೆಯ ಕೆಲಸಗಳಿಂದ ಒಳ್ಳೆಯ ಫಲಿತಾಂಶವೇ ನಮಗೆ ಬರುತ್ತದೆ. ಹಾಗಾಗಿ ಅನಾಥಪಿಂಡಿಕ ಹೇಳಿದ, ಪವಿತ್ರಾತ್ಮನು ಹೇಳಿದ ಸತ್ಯವು ನನಗೆ ಕಾಣುತ್ತಿದೆ. ನಾನು ನನ್ನ ಮನಸ್ಸೆಲ್ಲವನ್ನೂ ಬಚ್ಚಿಡ ಬಯಸುತ್ತೇನೆ. ಭಗವಾನ್ ಹೇಳ್ತಾರೆ, ತಾವು ನನ್ನ ಮಾತನ್ನು ಕೇಳಿದ ಮೇಲೆ ನಾನೇನು ಮಾಡಬೇಕೆಂದು ನನಗೆ ಸಲಹೆ ಕೊಡಿ ಎಂದು ಕೇಳ್ತಾರೆ. ಆಗ ನಾನು ಯಾವಾಗಲೂ ಕಾರ್ಯನಿರತನಾಗಿರುತ್ತೇನೆ. ಬಹಳಷ್ಟು ಸಂಪತ್ತನ್ನು ಗಳಿಸಿರುವ ನನ್ನನ್ನು ನೋಡಿಕೊಳ್ಳಲು ಹಲವಾರು ಜನರಿದ್ದಾರೆ. ಆದರೂ ನನ್ನ ಕೆಲಸಗಳು ನನಗೆ ಆನಂದ ಕೊಡುತ್ತವೆ ಹಾಗೂ ನಾನು ಅವುಗಳಲ್ಲಿ ಪೂರ್ಣ ಮನಸ್ಸಿಟ್ಟು ಮಾಡುತ್ತೇನೆ. ನನ್ನ ಕೈ ಕೆಳಗೆ ಅನೇಕ ನೌಕರರಿದ್ದಾರೆ ಮತ್ತು ಅವರೆಲ್ಲರೂ ನನ್ನ ಉದ್ಯೋಗದ ಯಶಸ್ಸನ್ನೇ ಅವಲಂಬಿಸಿದ್ದಾರೆ.
ಈಗ ತಮ್ಮ ಶಿಷ್ಯರು ಸನ್ಯಾಸದ ಆನಂದವನ್ನು ಶ್ಲಾಘಿಸುವುದನ್ನು, ಪ್ರಾಪಂಚಿಕತೆಯ ಆ ಸುಖವನ್ನು ಧಿಕ್ಕರಿಸುವುದನ್ನು ಕೇಳಿದ್ದೇನೆ. ಅವರು ಹೇಳ್ತಾರೆ, ಪವಿತ್ರಾತ್ಮನು ತನ್ನ ರಾಜ್ಯವನ್ನು, ಪಾರಂಪರಿಕವಾಗಿ ಬಂದ ಸಂಪತ್ತನ್ನು ತ್ಯಜಿಸಿ ಧರ್ಮದ ಹಾದಿಯನ್ನು ಹುಡುಕಿ ಹುಡುಕಿದ್ದಾನೆ. ಹೀಗೆ ನಿರ್ವಾಣವನ್ನು ಹೇಗೆ ಪಡೆಯಬೇಕೆಂಬುದಕ್ಕೆ ಇಡೀ ವಿಶ್ವಕ್ಕೆ ಒಂದು ಉದಾಹರಣೆಯಾಗಿದ್ದಾನೆ. ಒಳ್ಳೆಯದನ್ನು ಮಾಡಬೇಕೆಂದು, ನನ್ನ ಸಹಚರರಿಗೆ ನಾನೊಂದು ವರವಾಗಬೇಕೆಂದು ನನ್ನ ಹೃದಯ ತವಕಿಸುತ್ತಿದೆ. ಹಾಗಿದ್ದರೆ ನನ್ನ ಸಂಪತ್ತನ್ನು, ನನ್ನ ಮನೆಯನ್ನು, ನನ್ನ ವ್ಯಾಪಾರ ವಹಿವಾಟನ್ನು ಬಿಟ್ಟುಕೊಟ್ಟು ಧಾರ್ಮಿಕ ಜೀವನದ ಆನಂದ ಪಡೆಯಲು ನಿನ್ನಂತೆ ಗೃಹಸ್ಥ ಜೀವನ ತ್ಯಜಿಸಬೇಕೇ ಎಂದು ಕೇಳ್ತಿದ್ದೇನೆ. ಇದಕ್ಕೆ ಪವಿತ್ರಾತ್ಮವನ್ನು ಹೀಗೆ ಉತ್ತರಿಸ್ತಾನೆ. ಏನಂತಂದರೆ, ಆರ್ಯ ಅಷ್ಟಾಂಗಿಕ ಮಾರ್ಗವನ್ನು ಅನುಸರಿಸುವ ಪ್ರತಿಯೊಬ್ಬನಿಗೂ ಧಾರ್ಮಿಕ ಜೀವನದ ಆನಂದವನ್ನು ಪಡೆಯಲು ಸಾಧ್ಯವಿದೆ. ಸಂಪತ್ತಿಗಾಗಿ ಆತುರೆಯುವವನು ಅದರಿಂದ ತನ್ನ ಮನಸ್ಸನ್ನು ವಿಷಪೂರಿತವನ್ನಾಗಿ ಮಾಡಿಕೊಳ್ಳುವ ಬದಲು ಅದನ್ನು ಬೀಸಾಡುವುದೇ ಮೇಲು. ಆದರೆ ಯಾರು ಸಂಪತ್ತಿಗೆ ಆಸೆ ಪಡದೆ ಅದನ್ನು ಪಡೆದಿದ್ದು ಅದನ್ನು ಸತ್ಕಾರ್ಯಗಳಿಗೆ ಉಪಯೋಗಿಸುತ್ತಾನೋ ಅವನು ತನ್ನ ಸಹಚರರಿಗೆ ಒಂದು ವರವಾಗುತ್ತಾನೆ ಎಂದು ಭಗವಾನವರು ಹೇಳ್ತಾರೆ. ನಿನಗೆ ಹೇಳುವುದೇನೆಂದರೆ, ನೀನು ನಿನ್ನ ಗೃಹಸ್ಥ ಆಶ್ರಮದಲ್ಲೇ ಇದ್ದುಕೊಂಡು ಆಸಕ್ತಿಯಿಂದಲೇ ನಿನ್ನ ವ್ಯಾಪಾರವನ್ನು ನಡೆಸು. ಮನುಷ್ಯರನ್ನು ದಾಸರನ್ನಾಗಿ ಮಾಡುವುದು ಜೀವನ ಮತ್ತು ಸಂಪತ್ತು ಮತ್ತು ಅಧಿಕಾರವಲ್ಲ. ಜೀವನ, ಸಂಪತ್ತು ಮತ್ತು ಅಧಿಕಾರಕ್ಕಾಗಿ ಪಡುವ ಆಸೆ. ವಿಶ್ರಾಂತ ಜೀವನ ನಡೆಸುವ ಉದ್ದೇಶದಿಂದ ಪ್ರಪಂಚದಿಂದ ನಿವೃತ್ತಿ ಹೊಂದುವ ಭಿಕ್ಷುವಿಗೆ ಯಾವ ಲಾಭವೂ ಇಲ್ಲ. ಏಕೆಂದರೆ ಆಲಸ್ಯ ಖಂಡನೀಯ ಅಲ್ಲದೆ ಶಕ್ತಿ ಹೀನತೆಯನ್ನು ತಿರಸ್ಕರಿಸಬೇಕು. ತಥಾಗತನ ಧರ್ಮವು ಸಾರಿ ತಥಾಗತನ ಧಮ್ಮವು ಗೃಹಸ್ಥ ಜೀವನ ತ್ಯಜಿಸಬೇಕಾದಾಗಲಿ ಸಂಸಾರದಿಂದ ನಿವೃತ್ತಿ ಹೊಂದಬೇಕೆಂದಾಗಲಿ ಹೇಳುವುದಿಲ್ಲ. ಅವನಿಗೆ ಆ ಇಚ್ಛೆ ಬರುವವರೆಗೂ ಹಾಗೆ ಮಾಡಬೇಕಾಗಿಲ್ಲ. ತಥಾಗತನ ಧರ್ಮ ಏನು ಹೇಳುತ್ತದೆ ಎಂದರೆ, ಪ್ರತಿಯೊಬ್ಬರೂ ತಮ್ಮ ಆತ್ಮದ ಬಗೆಗಿನ ಭ್ರಾಂತಿಯನ್ನು ನಿವಾರಿಸಿಕೊಳ್ಳಬೇಕು, ಹೃದಯವನ್ನು ಶುದ್ಧೀಕರಿಸಿಕೊಳ್ಳಬೇಕು, ವೈಭೋಗದ ದಾಹವನ್ನು ತ್ಯಜಿಸಬೇಕು, ಸದಾಚಾರದ ಜೀವನ ನಡೆಸಬೇಕು ಎಂದು ಹೇಳ್ತಾರೆ. ನಾವು ಏನನ್ನೇ ಮಾಡಿದರೂ ಪ್ರಪಂಚದಲ್ಲಿದ್ದುಕೊಂಡು ಕರಕುಶಲಗಳಾಗಿರಲಿ, ವರ್ತಕರಾಗಿರಲಿ, ರಾಜನ ಸೇವೆಯ ಅಧಿಕಾರಿಗಳಾಗಿರಲಿ ಅಥವಾ ಲೌಕಿಕದಿಂದ ನಿವೃತ್ತಿ ಹೊಂದಿ ಧಾರ್ಮಿಕ ಧ್ಯಾನದಲ್ಲಿ ನಿರತರಾಗಿರುವವರಾಗಲಿ, ತಾವು ಮಾಡುವ ಕಾರ್ಯವನ್ನು ಹೃತ್ಪೂರ್ವಕವಾಗಿ ಮಾಡಬೇಕು.
ಆಸಕ್ತರು ಕ್ರಿಯಾಶೀಲರು ಆಗಿರಬೇಕು ಮತ್ತು ಕಮಲ ನೀರಿನಲ್ಲೇ ಬೆಳೆದರೂ ಹೇಗೆ ಅದಕ್ಕೆ ನೀರು ಅಂಟಿಕೊಳ್ಳುವುದಿಲ್ಲವೋ ಹಾಗೆಯೇ ಅವರು ಅಸೂಯೆ ಮತ್ತು ದ್ವೇಷಗಳಿಲ್ಲದೆ ಜೀವನದಲ್ಲಿ ಹೋರಾಡಿದರೆ, ಪ್ರಪಂಚದಲ್ಲಿದ್ದು ಸ್ವಾರ್ಥಕ್ಕಾಗಿ ಜೀವಿಸದೆ ಸತ್ಯಕ್ಕಾಗಿ ಜೀವಿಸಿದರೆ ಆಗ ಖಂಡಿತವಾಗಿಯೂ ಸಂತೋಷ, ಸ ಶಾಂತಿ ಮತ್ತು ಆನಂದ ಅವರ ಮನಸ್ಸಿನಲ್ಲಿ ಏನಾಗುತ್ತೆ, ಉಳಿಯುತ್ತದೆ. ಅನಾಥಪಿಂಡಿಕನು ಇದೊಂದು ಸರ್ವೋತ್ಕೃಷ್ಟ ಸತ್ಯವೆಂದು, ಸರಳ ಹಾಗೂ ವಿವೇಕ ಜನ್ಯವೆಂದು ಗ್ರಹಿಸ್ತಾನೆ. ಹೀಗೆ ಸತ್ಯ ಸಿದ್ಧಾಂತದಲ್ಲಿ ಅವನ ಮನಸ್ಸು ನೆಲೆಗೊಂಡಿದ್ದರಿಂದ ಅವನು ಪವಿತ್ರಾತ್ಮನ ಕಾಲಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಕೈ ಜೋಡಿಸಿ
ಪ್ರಾರ್ಥಿಸುತ್ತಾ ಜ ಅನಾಥಪಿಂಡಿಕ ಬುದ್ಧನ ಉಪದೇಶದಿಂದ ಯಾವ ರೀತಿ ಬದಲಾವಣೆಯನ್ನು ಆದ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.